ನಮಸ್ತೆ, Properties Karnataka. ಇದೊಂದು ನಕಾಸೆ ರಸ್ತೆ, ತುಂಬಾ ಲ್ಯಾಂಡ್ಗಳೇ ಕನೆಕ್ಟ್ ಆಗ್ತಕ್ಕಂಥ ಇದು ಆ್ಯಕ್ಸಸ್ ರೋಡು. ಇಲ್ಲಿಂದ ಯಾವುದೇ ಒಂದು ವಿಲೇಜ್ಗೆ ಇದು ಹೋಗೋದಿಲ್ಲ, ಬಟ್ ಎಲ್ಲ ಲ್ಯಾಂಡ್ಗೆ ಹೋಗ್ತದೆ. ಸೊ ಇಲ್ಲಿಂದ ಹೋದರೆ ಒಂದು ಬಸ್ ರೂಟ್ ಬರುತ್ತೆ. ಇಲ್ಲಿಂದ 250 ಮೀಟ್ರು, ಜಸ್ಟ್ 250 ಮೀಟ್ರ್ ಆಗುತ್ತೆ. ಅದು Hullahalli Nanjangud ಆ ಒಂದು ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ. ಆ ರೋಡು ನಂಜನಗೂಡಿಗೆ ಹೋದರೆ 13 ಕಿಲೋಮೀಟ್ರ್ ಆಗುತ್ತೆ, ಹುಲ್ಲಳ್ಳಿಗೆ ಹೋದರೆ 7 ಕಿಲೋಮೀಟ್ರ್ ಆಗುತ್ತೆ. ಸೊ ಟೋಟಲಿ ಮೈಸೂರಿಗೆ 35 ಕಿಲೋಮೀಟ್ರ್ ಆಗುತ್ತೆ. ಈ ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಬರ್ತಕ್ಕಂತಹ ಲ್ಯಾಂಡು ಇದು 2.5 ಎಕರೆ ಇದೆ. ತುಂಬ ಚೆನ್ನಾಗಿದೆ. ಅಂದರೆ ಇಲ್ಲಿ ಬೈಕ್ ನಿಂತಿದೆಯಲ್ಲ, ಅಲ್ಲಿಂದ ಶುರುವಾದರೆ ಈ ರೋಡ್ ಬಿಡುತ್ತೆ ಸರಿಸುಮಾರು ಒಂದು 250 ಅಡಿ ಬರುತ್ತೆ. ರೋಡ್ ಬಿಡ್ತು 250 ಅಡಿ ಈ ರೋಡ್ಗೆ ಬರುತ್ತೆ. ಅಂದರೆ ವಿಡ್ತು, ಲ್ಯಾಂಡ್ ವಿಡ್ತು ತುಂಬಾ ಅಗಲವಾಗಿದೆ. ಸೊ ಫಲ ಕೊಡ್ತಕ್ಕಂಥ ಈ ಥರ ತೆಂಗಿನ ಮರಗಳು ಒಂದು 10, ಒಂದು 7-8 ಮರಗಳು ಕಾಣ್ಬೋದು. ಇನ್ನು ಉಳಿದಂತೆ ಲ್ಯಾಂಡು EMPTY land ಇದೆ. Red soil, good fertile soil. ಈ ಫೆನ್ಸಿಂಗ್ ಏನು ಕಾಣ್ತಾ ಇದೆ, ಅವರು ಆ ಕಡೆ ಹದ್ದುಬಸ್ತು ಮಾಡ್ಕೊಂಡಿರ್ತಕ್ಕಂತಹ ಲ್ಯಾಂಡ್ ಅವರು, ಅಲ್ಲಿಂದ ಈ ಕಡೆಗೆ ಇದು ಬೋರ್ವೆಲ್, ಇದು ಬೋರ್ವೆಲ್ ಮತ್ತು ಅಲ್ಲೇ ಸ್ವಿಚ್ ಬೋರ್ಡ್ ಇದೆ. ಸೊ ಒಳ್ಳೆ ನೀರು ಸಿಕ್ಕಿದೆ, 3 ಇಂಚಸ್ ವಾಟರು. ಸಾಯಿಲ್ ತುಂಬ ಚೆನ್ನಾಗಿರೋದ್ರಿಂದ ರೆಡ್ ಸಾಯಿಲು, ಫರ್ಟೈಲ್ ಸಾಯಿಲು, ಫಲವತ್ತಾದ ಮಣ್ಣು ಮತ್ತು ರೋಡ್ ತುಂಬ ಅಗಲವಾಗಿರೋದ್ರಿಂದ ಲ್ಯಾಂಡ್ಗೆ ಆಟೋಮೆಟಿಕಲಿ ಬೆಲೆ ಇದ್ದೇ ಇರುತ್ತೆ. ಚೆನ್ನಾಗಿದೆ, ಸ್ಕ್ವೇರಾಗಿ ತುಂಬಾ ಚೆನ್ನಾಗಿದೆ. ಮೊದಲು ವ್ಯವಸಾಯ ಮಾಡ್ತಿರೋ, ಸದ್ಯಕ್ಕೆ ವ್ಯವಸಾಯವನ್ನು ಸ್ಟಾಪ್ ಮಾಡಿದ್ದಾರೆ because of disposal. ಮತ್ತು ಪವರ್ ಇಲ್ಲೇ ಇದೆ, ಏನೂ ಇಲ್ಲ. ಒಂದು ಫೆನ್ಸಿಂಗ್ ಮಾಡಿಕೊಂಡು ಆಟೋಮೆಟಿಕಲಿ ಇನ್ಸ್ಟೆಂಟಾಗಿ ನೀವು ವ್ಯವಸಾಯನ ಸ್ಟಾರ್ಟ್ ಮಾಡ್ಬೋದು ಮತ್ತು ಇಲ್ಲೇ ಮನೆ ಕಟ್ಕೊಂಡು ವಾಸ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಪಕ್ಕದಲ್ಲೇ ಒಂದು ಮನೆ ಇದೆ, ಅಲ್ಲೂ ಕೂಡ ವಾಸವಾಗಿದ್ದಾರೆ, ಏನು ಭಯ ಏನಿಲ್ಲ. ಅದು ಮನೆ ಪಕ್ಕ ಜಮೀನು ಮನೆ. ಸೊ ವೆಸ್ಟ್ ಫೇಸಿಂಗ್ ಬರುತ್ತೆ ಲ್ಯಾಂಡು. ಸೊ ಇದರ ಬೆಲೆ ಎಕರೆಗೆ 45 ಲಕ್ಷ ಹೇಳ್ತಾ ಇದ್ದಾರೆ. ಇದು ಬಂದು ಜನರಲ್ಲು ಶೆಟ್ರಿಗೆ ಬರ್ತಾರೆ ಇವರು, ಬ್ಲ್ಯಾಂಕ್ ಶೆಟ್ರಿಗೆ ಬರ್ತಾರೆ ಇದೊಂದು ಲ್ಯಾಂಡ್ ಓನರು. ಈ ಲ್ಯಾಂಡ್ ಬಂದು ಪಿತ್ರಾರ್ಜಿತ ಆ್ಯನ್ಸಿಸ್ಟ್ರಲ್ ಪ್ರಾಪರ್ಟಿ.
ಸೊ ತಾವು ಕಾಲ್ ಮಾಡ್ಬೋದು. ಜೊತೆಗೆ Properties Karnataka ಮುಖಾಂತರ ತಾವು ಪ್ರಾಪರ್ಟಿ ಸೇಲ್ ಮಾಡೋದಾಗಲಿ, ಏನೇ ಥರದ ಪ್ರಾಪರ್ಟಿಗಳು, ಮನೆಗಳು, ಸೈಟ್ಗಳು, ಲ್ಯಾಂಡ್ಗಳು, ಕಮರ್ಷಿಯಲ್ ಬಿಲ್ಡಿಂಗ್ಗಳು ಯಾವುದೇ ಆದರೂ ಕೂಡ ತಾವು ಸಂಪರ್ಕಿಸ್ಬೋದು. ನಾನು udupa, 9901323456. Thank you.